ಹಾಯ್ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಎಲ್ಲರೂ ಚೆನ್ನಾಗಿದ್ರಲ್ವ? ನಾನು ಚೆನ್ನಾಗಿ ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ, ಬನ್ ಮಸ್ಕಾ. ಅಂದರೆ ಎಲ್ಲ ಟ್ರೆಂಡಿಂಗ್ ಆಗಿರುವಂಥದ್ದು, ಯೂಟ್ಯೂಬಲ್ಲಿ ಎಲ್ಲ ವೈರಲ್ ಆಗಿದ್ರು ಆಗಿರುವ ಒಂದು ರೆಸಿಪಿ ಇದು, ಬನ್ ಮಸ್ಕಾ. ಅದನ್ನೀಗ ನಾವು ಕೂಡ ರೆಡಿ ಮಾಡುವ, ಹೇಗೆ ಮಾಡೋದು ಅಂತ ಹೇಳಿ. ಅದಕ್ಕೆ ಬನ್ ತೊಗೊಂಡಿದ್ದೀನಿ, ಬಟರ್ ತೊಗೊಂಡಿದ್ದೀನಿ, ಆಮೇಲೆ ಮಿಲ್ಕ್ ಮೇಡು, ಸಕ್ಕರೆ ಸಕ್ಕರೆ ಪುಡಿ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಬೌಲ್ಗೆ ಬಟರನ್ನು ಹಾಕುವ. ಈಗ ಬಟರನ್ನು ಹಾಕಿದ್ದೀನಿ, ಆಮೇಲೆ ಮಿಲ್ಕ್ ಮೇಡ್ ಸಕ್ಕರೆ ಪುಡಿಯನ್ನು ಹಾಕಿದ್ದೀನಿ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು, ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ಮಿಕ್ಸ್ ಮಾಡೋದಂದರೆ ಬೀಟ್ ಮಾಡೋದು ಸ್ವಲ್ಪ ಹೊತ್ತು. ಕ್ರೀಮ್ ರೆಡಿ ಆಯಿತು ನೋಡಿ, ಈ ಥರ. ಇಲ್ಲಿಂದ ಬಣ್ಣನ್ನು ಬಿಸಿ ಮಾಡುವ. ತುಪ್ಪ ಮತ್ತು ಇದು ಬಟರ್ ಹಾಕಿಬಿಟ್ಟು ಇದು ಫ್ರೈ ಆಗೋಕೆ ಇಟ್ಟಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಬಿಸಿ ಆದರೆ ಸಾಕು. ತೆಗಿತಾ ಇದ್ದೀನಿ, ಸಾಕು ಇನ್ನಿದು. ನೋಡಿ, ಈ ಥರ ಕಟ್ ಮಾಡಿದ್ದೀನಿ. ಇದಕ್ಕೆ ತುಂಬಿಸ್ಬೇಕು. ಒಳಗಡೆ ಸ್ವಲ್ಪ ಕ್ರೀಮ್ ಹಾಕಿಬಿಟ್ಟು ಎಲ್ಲ ಹೊರಗೆ ಹೊರಗಡೆ ಕೂಡ ಕ್ರೀಮು ಒಂದು ಕವರ್ ಮಾಡಬೇಕು. ನೋಡಿ, ಬನ್ ರೆಡಿ ಆಯಿತು ನೋಡಿ ಈ ಥರ. ಇನ್ನು ಇದಕ್ಕೊಂದು ಇರಾನಿ ಚಾಯ್ ರೆಡಿ ಮಾಡುವ. ನಾನು ಒಂದು ಅರ್ಧ ಸ್ಪೂನಷ್ಟು ಟೀ ಪೌಡರ್, ಅರ್ಧ ಸ್ವಲ್ಪ ಶುಂಠಿ, ಒಂದು ಏಲಕ್ಕಿ, ಸ್ವಲ್ಪ ಕೆತ್ತೆ ಹಾಕಿಬಿಟ್ಟು ಅದನ್ನೊಂದು ಸಿಟಿ ತೆಗೆಯುವ. ಈಗ ಹಾಲನ್ನು ಕೂಡ ಬಿಸಿ ಆಗೋಕೆ ಇಟ್ಟಿದ್ದೀನಿ, ಬಿಸಿ ಆಗಲಿ. ಹಾಲು ಬಿಸಿ ಆಗ್ತಾ ಬರ್ತಾ ಉಂಟು. ಒಂದು ಸ್ಪೂನಷ್ಟು ಮಿಲ್ಕ್ ಮೇಡ್ ಹಾಕ್ತಾಯಿದ್ದೀನಿ ನಾನು. ಇದು ಬಿಸಿ ಆಗಲಿ. ಈಗ ಇದು ಒಂದು ಸಿಟಿ ಬಂತು. ಇದನ್ನು ಇದು ಪಾತ್ರೆಗೆ ಹಾಕುವ. ಮಿಲ್ಕ್ ಮೇಡು ಹಾಕಿದ ಹಾಲನ್ನು ಕೂಡ ಇದಕ್ಕೆ ಹಾಕಿದ್ದೀನಿ, ಮಿಕ್ಸ್ ಮಾಡಿ. ನೋಡಿ, ಇರಾನಿ ಚಹಾ ಮತ್ತು ಮಸ್ಕ ಬನ್ನು ತುಂಬ ಚೆನ್ನಾಗಾಗುತ್ತೆ ನೋಡಿ. ಈಗ ಟ್ರೆಂಡಿಂಗಲ್ಲಿದೆ ಇದು ಕೂಡ ನೋಡಿ, ತುಂಬ ಟೇಸ್ಟ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.